ಪ್ರಿಯ ವೀಕ್ಷಕರಿಗೆ ಶರಣು ಶರಣಾರ್ಥಿ. ಇದು Krantiyogi. ಬಂಧುಗಳೇ, paranormal ಅಂದ್ರೆ ನಕಾರಾತ್ಮಕ ಶಕ್ತಿಗಳು. ಈ ನಕಾರಾತ್ಮಕ ಶಕ್ತಿಗಳು ಇರೋದು ನಿಜಾನ ಅಥವಾ ಇದೊಂದು ಕಲ್ಪನೆಯ ಅನ್ನೋದು ಈಗಿನ ಯಕ್ಷ ಪ್ರಶ್ನೆಯಾಗಿದೆ. ದೆವ್ವ ಭೂತಗಳು ಅನ್ನೋದು ಟಿವಿ ಸಿನಿಮಾದಲ್ಲಿನ ಪಾತ್ರಗಳಾದರೆ ಅದೇ ಶೈಲಿಯ ಅಗೋಚರ ಶಕ್ತಿಗಳು ನಮ್ಮ ಕಣ್ಣಿಗೆ ಕಾಣದೆ ನಮ್ಮ ಸುತ್ತಮುತ್ತಲೇ ಇರುತ್ತವೆ ಅನ್ನೋದು ಸತ್ಯ. ವಿದೇಶಗಳಲ್ಲೂ ಕೂಡ ಈ ಅತೀಂದ್ರಿಯ ಶಕ್ತಿಗಳ ಬಗ್ಗೆ ವ್ಯಾಪಕ ಸಂಶೋಧನೆಗಳು ನಡೆದು ಸಾಬೀತು ಕೂಡ ಆಗಿವೆ. ನಾವು ವಾಸಿಸುವ ಪರಿಸರದಲ್ಲೇ ಸಕಾರಾತ್ಮಕತೆ ಇದ್ದರೆ ಅಥವಾ ಧನಾತ್ಮಕತೆ ಇದ್ದರೆ ಯಾವಾಗಲೂ ಅಂತಹ ಮನೆಯಲ್ಲಿ ಸುಖ, ಶಾಂತಿ, ಸಮೃದ್ಧಿ ನೆಲೆಸಿರುತ್ತದೆ. ಆ ಮನೆಯಲ್ಲಿ ವಾಸಿಸುವ ಜನರು ಜೀವನದಲ್ಲಿ ಅಭಿವೃದ್ಧಿ ಹೊಂದುತ್ತಲೇ ಇರುತ್ತಾರೆ. ಅದೇ ಮನೆಯಲ್ಲಿ ನಕಾರಾತ್ಮಕತೆ ಇದ್ದರೆ ಆ ಮನೆಯಲ್ಲಿ ವಾಸಿಸುವ ಜನರು ಪ್ರತಿದಿನವೂ ಒಂದಾದರೊಂದು ಸಂಕಷ್ಟದಲ್ಲಿ ಸಿಲುಕಿಕೊಂಡಿರುತ್ತಾರೆ. ಸಮಸ್ಯೆಗಳು ಅವರ ಅಭಿವೃದ್ಧಿಗೆ, ಪ್ರಗತಿಗೆ ಮಾರಕವಾಗಿರುತ್ತವೆ. ಅವರು ಎಷ್ಟೇ ಪ್ರಯತ್ನಿಸಿದರೂ ಏನನ್ನೂ ಸಾಧಿಸಲು ಸಾಧ್ಯವಾಗುವುದಿಲ್ಲ. ಅದಕ್ಕಾಗಿಯೇ ಮೊದಲು ನಾವು ಮನೆಯಲ್ಲಿ ನಕಾರಾತ್ಮಕ ಶಕ್ತಿ ಇದೆಯೋ ಇಲ್ಲವೋ ಎಂಬುದನ್ನು ತಿಳಿದುಕೊಳ್ಳಬೇಕು. ಕುಟುಂಬದ ಸದಸ್ಯರು ಅನಾರೋಗ್ಯದಿಂದ ಬಳಲುತ್ತಿರುವ ಅಥವಾ ಸದಸ್ಯರು ಇದ್ದಕ್ಕಿದ್ದಂತೆಯೇ ಅನಾರೋಗ್ಯಕ್ಕೆ ಒಳಗಾಗುವ ಮನೆಯಲ್ಲಿ ನಕಾರಾತ್ಮಕ ಶಕ್ತಿಗಳು ಇರುತ್ತವೆ. ಇಂತಹ ಮನೆಗಳಲ್ಲಿರುವ ಜನರಿಗೆ ಯಾವುದೇ ಚಿಕಿತ್ಸೆಯನ್ನ ನೀಡಿದರೂ ಗುಣವಾಗುವುದಿಲ್ಲ. ಪದೇ ಪದೇ ಅವರು ಅನಾರೋಗ್ಯಕ್ಕೆ ಒಳಗಾಗುತ್ತಾರೆ. ಒಬ್ಬರಂತೆ ಒಬ್ಬರ ಆರೋಗ್ಯದ ಸ್ಥಿತಿ ಹದಗೆಡಲು ಪ್ರಾರಂಭವಾಗುತ್ತದೆ. ಮನೆಯಲ್ಲಿ ವಾಸವಿರುವ ಸದಸ್ಯರನ್ನ ಹೊರತುಪಡಿಸಿ ಇನ್ನು ಯಾರೋ ಇದ್ದಾರೆ ಎನ್ನುವ ಭಾವನೆ ನಿಮ್ಮಲ್ಲಿ ಮೂಡುತ್ತದೆ. ಒಬ್ಬ ವ್ಯಕ್ತಿಯು ಶಾಂತಿಯುತವಾಗಿ ವಾಸಿಸುವ ಏಕೈಕ ಸ್ಥಳವೆಂದರೆ ಮನೆ. ಆದರೆ ಮನೆಗೆ ಬಂದ ತಕ್ಷಣ ದುಃಖ, ಕೋಪ ಅಥವಾ ಅಳಬೇಕೆನ್ನುವ ಭಾವನೆ ಮೂಡುವುದು ಇದು ನಕಾರಾತ್ಮಕ ಶಕ್ತಿ ಇರುವಿಕೆಯ ಲಕ್ಷಣವಾಗಿದೆ. ಇಂತಹ ಅನುಭವಗಳಿಂದ ನಿಮ್ಮ ಮನೆಯಲ್ಲಿ ನಕಾರಾತ್ಮಕ ಶಕ್ತಿ ತುಂಬಿದೆ ಎಂಬುದನ್ನು ಅರ್ಥ ಮಾಡಿಕೊಳ್ಳಿ. ನಿಮ್ಮ ಮನೆಯಲ್ಲಿರುವ ಎಲೆಕ್ಟ್ರಾನಿಕ್ ವಸ್ತುಗಳು ಪದೇ ಪದೇ ಕೆಟ್ಟು ಹೋದರೆ ಅದು ನಿಮ್ಮ ಮನೆಯಲ್ಲಿ ನಕಾರಾತ್ಮಕ ಶಕ್ತಿ ಇದೆ ಎಂಬುದನ್ನು ಸೂಚಿಸುತ್ತದೆ. ಇಂತಹ ಅನುಭವಗಳು ನಿಮಗೆ ನಿಮ್ಮ ಮನೆಯಲ್ಲಿ ಎದುರಾದರೆ ನಿಮ್ಮ ಮನೆಯಲ್ಲಿ ನಕಾರಾತ್ಮಕ ಶಕ್ತಿಗಳು ವಾಸವಾಗಿದೆ ಎಂದರ್ಥ. ಕೆಲವರು ಇವುಗಳನ್ನ ಮೂಢನಂಬಿಕೆ ಎನ್ನಬಹುದು, ಆದರೆ ವಾಸ್ತವನೇ ಬೇರೆ. ಇಲ್ಲಿ ಅನುಭವಿಸಿದವರಿಗೆ ಮಾತ್ರ ವಾಸ್ತವ ತಿಳಿದಿರುತ್ತದೆ. ಸಾಕು ಪ್ರಾಣಿಗಳು ವಿಚಿತ್ರವಾಗಿ ವರ್ತಿಸುವುದು, ಮಲಗಿ ಒದ್ದಾಡುವುದು, ತಕ್ಷಣ ಎದ್ದು ನಿಲ್ಲುವುದು, ನಿಮಗೆ ಚಿತ್ರ ವಿಚಿತ್ರವಾದ ಕನಸುಗಳು ಬೀಳುವುದು, ಮಾನಸಿಕವಾಗಿ ಕಿರಿಕಿರಿ ಉಂಟಾಗುವುದು ಕೂಡ ನಕಾರಾತ್ಮಕ ಶಕ್ತಿಗಳಿಂದ ಎಂದು ನಂಬಬಹುದು. ನೀವು ಒಬ್ಬರೇ ಇದ್ದಾಗ ದೂರದಲ್ಲಿ ಅಥವಾ ಪಕ್ಕದಲ್ಲೋ ಯಾರೋ ಇರುವಂತೆ ಅನ್ನಿಸುವುದು, ಯಾವುದಾದರೂ ವಾಸನೆ ನಿಮ್ಮ ಮೂಗಿಗೆ ಅಪ್ಪಳಿಸಿ ಮಾಯವಾಗುವುದು ಕೂಡ ನಕಾರಾತ್ಮಕ ಚಲನೆಗಳೇ. ಹಠಾತ್ ತಾಪಮಾನದ ಬದಲಾವಣೆಯಾಗುವುದು, ಪಿಸುಗುಟ್ಟುವ ಹಾಗೆ ಕೇಳಿಸೋದು, ಬಾಗಿಲು ಕಿಟಕಿ ತೆರೆಯುವ ಶಬ್ದಗಳು ಬರುವುದು ಸಹ ನಕಾರಾತ್ಮಕ ಚಲನೆಗಳೇ. ಹಾಗೆ ದೃಷ್ಟಿದೋಷಗಳು ಸಹ ಈ ನಕಾರಾತ್ಮಕತೆಗೆ ಅವಲಂಬಿತವಾಗಿರುತ್ತದೆ. ಇದು ವ್ಯಕ್ತಿಯ ಲವಲವಿಕೆಯ ಜೀವನದಲ್ಲೇ ಹಠಾತ್ ದಾಳಿ ಮಾಡುತ್ತದೆ. ಅವನನ್ನ ಯಾವ ಕೆಲಸ ಮಾಡುವುದಕ್ಕೂ ಅದು ಪ್ರೇರೇಪಿಸುವುದಿಲ್ಲ. ಹೆಚ್ಚಾಗಿ ದೃಷ್ಟಿದೋಷವಾಗಿದ್ದರೆ ಆತ ದೈವಿಕತೆ ಭಾವನೆಯನ್ನ ಕಳೆದುಕೊಳ್ಳುತ್ತಾ ಬರುತ್ತಾನೆ. ಸುಮ್ಮನೆ ಕೂತಲ್ಲೇ ಕೂರುವುದನ್ನ ಹೆಚ್ಚಾಗಿ ಇಷ್ಟಪಡುತ್ತಿರುತ್ತಾನೆ. ಇದು ನಕಾರಾತ್ಮಕ ವ್ಯಕ್ತಿಗಳ ನಕಾರಾತ್ಮಕ ದೃಷ್ಟಿದೋಷವಾಗಿರುತ್ತದೆ. ಅದು ವಕ್ರ ಪರಿಣಾಮವನ್ನ ಬೀರಲು ಪ್ರಾರಂಭಿಸುತ್ತದೆ. ಎಡಗಣ್ಣಿನಲ್ಲಿ ಸೆಳೆತವನ್ನ ಹೆಚ್ಚಾಗಿ ಅನುಭವಿಸುತ್ತಾನೆ. ನಿದ್ರೆಯ ಸಮಸ್ಯೆ, ಮಾನಸಿಕವಾಗಿ ಕಿರಿಕಿರಿ ಉಂಟಾಗುವುದು, ಕೆಲಸದಲ್ಲೂ ಕೂಡ ಗಮನ ಕಡಿಮೆಯಾಗುವುದು, ಯಾವುದಾದರೂ ವಿಷಯಕ್ಕೆ ಹೆಚ್ಚಾಗಿ ಅಡಿಕ್ಟ್ ಆಗುವುದು ಕೂಡ ದೃಷ್ಟಿದೋಷದ ಕಾರಣಗಳೇ. ರಾತ್ರಿಯ ಭಯ ಹೆಚ್ಚಾಗುವುದು, ನಿದ್ದೆಯಲ್ಲೂ ಹಠಾತ್ ಜಾಗೃತವಾಗುವುದು, ಯಾವುದೇ ಕಾರಣವಿಲ್ಲದೆ ಬಂದು ಹೋಗುವ ದೇಹದ ನೋವುಗಳು, ವಿಪರೀತ ಯೋಚನೆ ಮನಸ್ಸನ್ನ ಕಾಡೋದು, ಮೈಯೆಲ್ಲ ಭಾರ ಭಾರ ಎನ್ನಿಸುವುದು ಕೂಡ ದೃಷ್ಟಿದೋಷದ ಕಾರಣಗಳೇ. ನಕಾರಾತ್ಮಕ ಶಕ್ತಿಗಳು ಹಾಗೂ ವ್ಯಕ್ತಿಗಳಿಂದ ಆಗಿರಬಹುದು. ಆದರೆ ಇದು ಮನುಷ್ಯನ ಚಲನೆ ಏಳಿಗೆಯನ್ನ ನಿಧಾನಿಸಿ ಬಿಡುತ್ತದೆ. ಅವನಿಗೆ ಅರಿವಿಗೆ ಬಾರದೆ ಮೇಲಿಂದ ಮೇಲೆ ತುಳಿಯುತ್ತಲೇ ಇರುತ್ತದೆ. ಇಂದಿನ ಕಾಲದಲ್ಲೇ ದೃಷ್ಟಿಯನ್ನ ತೆಗೆಯುವ ಸಂಪ್ರದಾಯವಿತ್ತು, ನಿಮಗೆ ಗೊತ್ತಾ? ಅದು ಈಗಲೂ ಹಳ್ಳಿಗಳಲ್ಲೂ ಇದೆ. ಅದು ಅಕ್ಷರಶಃ ಸತ್ಯ. ನಮ್ಮ ಪುರಾತನರು ಅಂತಹ ನಕಾರಾತ್ಮಕ ಶಕ್ತಿಗಳನ್ನ ಆ ಮುಖಾಂತರ ಓಡಿಸುತ್ತಿದ್ದರು. ನಿಮಗೆ ತೊಂದರೆಗಳ ಮೇಲೆ ತೊಂದರೆ ಬರುತ್ತಿದ್ದರೆ ಅದು ಪೂರ್ವಜನ್ಮದ ಪಾಪ ಎಂದು ಸುಮ್ಮನೆ ಕೂರಬೇಡಿ. ಈ ದೃಷ್ಟಿದೋಷದ ಬಗ್ಗೆ ಒಮ್ಮೆ ಶೋಧಿಸಿ ನೋಡಿ. ಹಾಗೆ ಹೆಚ್ಚಾಗಿ ಧನಾತ್ಮಕ ವಾತಾವರಣ ಅಂದರೆ ದೇವಸ್ಥಾನಗಳಿಗೆ ಭೇಟಿ ನೀಡಿ ನೀಡುತ್ತಲೇ ಇರಿ. ಅಲ್ಲಿ ನಿಮಗೆ ಒಂದು ತರನಾದ ಬದಲಾವಣೆ ಕಾಣಿಸಿದರೆ ನಿಮಗೆ ಈ ನಕಾರಾತ್ಮಕ ಶಕ್ತಿಗಳ ಅವಲಂಬನೆ ಇದೆ ಎಂದು ಅರ್ಥ ಮಾಡಿಕೊಳ್ಳಿ. ಹಿಂದೆ ಹಿರಿಯರು ಯಾವುದನ್ನ ಸುಖ ಸುಮ್ಮನೆ ಮಾಡಿಲ್ಲ, ಸುಖ ಸುಮ್ಮನೆ ಹೇಳಿಲ್ಲ. ನೀವೇ ಯೋಚಿಸಿ ನೋಡಿ. ಬಂಧುಗಳೇ, ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಕುತೂಹಲಕಾರಿ ಸಂಗತಿಗಳೊಂದಿಗೆ ಖಂಡಿತ ಬರ್ತೀನಿ. ಲೈಕ್, ಶೇರು, ಸಬ್ಸ್ಕ್ರೈಬ್ ಮಾಡ್ತಾ ಇರಿ ಅಂತ ಹೇಳ್ತಾ ಅಲ್ಲಿಯವರೆಗೂ ಕ್ರಾಂತಿಯೋಗಿಯ ಶರಣಾರ್ಥಿಗಳನ್ನ ತಿಳಿಸ್ತಾ ಮತ್ತೆ ಸಿಗೋಣ. ಜೈ ಹಿಂದ್.